ನಮಸ್ಕಾರ ಎಲ್ಲ ವೀಕ್ಷಕರಿಗೆ ಎರಡನೇ ದಿನ ಕೃಷಿ ಮೇಳ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ ಇದು ನಮ್ಮ ಕೃಷಿ ಮೇಳ ಅಂದರೆ ರೈತರು ಯಾವಾಗಲೂ ಜಾತ್ರೆ ಥರ ಬರಬೇಕು ನಿನ್ನೆ ಅಷ್ಟೊಂದು ಜನ ಇರಲಿಲ್ಲ ಇವತ್ತು ತುಂಬ ಇದ್ದಾರೆ ನೋಡಿ ನಿನ್ನೆ ನಾವು ಹೈಟೆಕ್ ಮಳಿಗೆಗಳು ಮತ್ತು ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ ಒಂದೆರಡು ರೋಗಳಲ್ಲಿ ಹೋಗಿ ನೋಡ್ಕೊಂಡು ಬಂದಿದ್ವಿ ಇವತ್ತು ಮುಂದಿನ ರೋಗಳಿಗೆ ಹೋಗೋಣ ಅಲ್ಲೇನಿದೆ ನೋಡೋಣ ಬನ್ನಿ ನೋಡಿ ಎಲ್ಲಿ ನೋಡಿದರೂ ಜನಾನೇ ಕಾಣಿಸ್ತಿದ್ದಾರೆ ಇದು ನಮ್ಮ ಕೃಷಿ ಮೇಳ ಅಂದರೆ ರೈತರು ಜಾತ್ರೆ ಥರ ಬರ್ತಾರೆ ಅದಕ್ಕೆ ರೈತರ ಜಾತ್ರೆ ಅಂತ ಕರೆಯೋದು ಧಾರವಾಡ ಕೃಷಿ ಮೇಳವನ್ನು ನೆಕ್ಸ್ಟ್ ಹೈಟೆಕ್ ಮಳಿಗೆಗಳಿಗೆ ಹೋಗೋಣ ಬನ್ನಿ ಇಲ್ಲಿ ವಾಲ್ಮೀಕಿ ಸಂಸ್ಥೆಯವರು ಬೇರೆ ಬೇರೆ ಥರದ ಜಲ ನಿರ್ವಹಣೆಯ ಮಾಡೆಲ್ಗಳನ್ನು ಮಾಡಿದ್ದಾರೆ ನೋಡಿ ಹನಿ ನೀರಾವರಿ ಬೇರೆ ಬೇರೆ ಥರದ ನೀರಾವರಿ ಪದ್ಧತಿಗಳಿದಾವೆ ಇಲ್ಲಿ ಪ್ರಥಮ ಕಂಪನಿಯ ಬೇರೆ ಬೇರೆ ಥರದ ಬೀಜಗಳಿದಾವೆ ತರಕಾರಿ ಹಾಗೂ ಬೇರೆ ಬೀಜಗಳಿದಾವೆ ನೋಡಬಹುದು ಇಲ್ಲಿ ಅಮೂಲ್ ಕಂಪ್ನಿಯ ಬೇರೆ ಬೇರೆ ತರಹದ ಪಶು ಆಹಾರಗಳಿದಾವೆ ಅಂದ್ರೆ ಕ್ಯಾಲ್ಸಿಯಂ ಇಂತ ನ್ಯೂಟ್ರಿಯೆಂಟ್ಸ್ ಏನ್ ಬೇಕಾಗಿರ್ತಾವೆಲ್ಲ ದನಗಳಿಗೆ ಅವೆಲ್ಲ ಸಿಗ್ತಾವೆ ಇನ್ನೋವೇಟಿವ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರು ಬೇರೆ ಬೇರೆ ತರಹದ ಗೊಬ್ಬರಗಳನ್ನು ತಯಾರು ಮಾಡ್ತಾರೆ ನೋಡಬಹುದು ಎಲ್ಲೋರ ನೈಸರ್ಗಿಕ ಬೀಜಗಳು ಇವರು ಆರ್ಗ್ಯಾನಿಕ್ ಬೀಜಗಳು ಯಾವುದೇ ತರ ಕೆಮಿಕಲ್ ಇಲ್ಲದೆ ಬೀಜ ತಯಾರು ಎಲ್ಲಾಚುರಲ್ ಚೀಡ್ಸ್ ಕಂಪನಿಯವರು ನಮ್ಮ ಹತ್ತಿರ ಎಲ್ಲ ಥರ ಕಾಯಿಪಲ್ಯ ಬೀಜಗಳು ಸಿಗ್ತಾವ್ರು ಎಲ್ಲ ಥರ ಕಾಯಿಪಲ್ಯ ಬೀಜ ಗೊಂಜಾಳ ಬೀಜ ಮತ್ತು ಉಳ್ಳಾಗಡ್ಡಿ ಬೀಜ ಸಿಗ್ತಾವ ಯೋಗ್ಯ ದರದಲ್ಲಿ ಸಿಗ್ತೇವಿ ನಾವು ಕಂಪನಿದಿಂದ ಇಲ್ಲಿ ಮಾರಾಟ ಮಾಡ್ಲಾಕತ್ತೀವಿ ರೀ ಏನಾದರೂ ಬೇಕಂದ್ರೆ ಈಗ ಗೊಂಜಾಳ ಎರಡು ಪ್ಯಾಕೆಟ್ ತೊಗೊಂಡ್ರೆ ಅಂದ್ರೆ ಒಂದು ಬಕೆಟ್ ಫ್ರೀ ಐತ್ರಿ ಅದೇ ಥರ ಎಲ್ಲ ಎಲ್ಲ ಥರ ಕಾಯಿಪಲ್ಯ ಐತಿ ವಾಟರ್ ಮಿಲನ್ ಸಿಗ್ತೈತಿ ಕಲಾಂಗಡಿ ಹಣ್ಣು ಬೀಜನೂ ಸಿಗ್ತೈತೆ ರೀ ಒಳ್ಳೆ ದರದಲ್ಲಿ ಸಿಗ್ತೈತ್ರಿ ನಮ್ಮ ಕಂಪ್ನಿಯವರು ಎಲ್ಲ ರೀತಿ ನಿಮಗೆ ವ್ಯವಸ್ಥೆ ಮಾಡ್ಯಾರ ಈ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕು ಧಾರವಾಡ ಕೃಷಿ ಮೇಳಕ್ಕೆ ತುಂಬಾ ಜನ ಬಂದಿದ್ದಾರೆ ವರ್ಷದಕ್ಕಿಂತ ಹೆಚ್ಚು ಜನ ಬಂದು ನಮ್ಮ ಸ್ಟಾಲಿಗೂ ಸಹಕಾರ ಮಾಡ್ಯಾರ ಎಲ್ಲ ಸ್ಟಾಲೂ ಸಹಕಾರ ಮಾಡ್ಲಕತ್ತಾರ ಅದೇ ತರ ಮುಂದೆ ನಮ್ಮ ಸೀಡ್ಸ್ ಕಂಪನಿಗೂ ನೀವು ಸಹಕಾರ ಮಾಡ್ಬೇಕಾದ್ರೆ ರೈತರ ಬಲಿಯಲ್ಲಿ ಕೇಳ್ಕೊತೀನಿ ಐ ಸಿ ಎಲ್ ಕಂಪ್ನಿಯವರು ಅವರು ಬೇರೆ ಬೇರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನ ತಯಾರು ಮಾಡ್ತಾರೆ ಅಂದ್ರೆ ಜಿಂಕ್ ಬೋರಾಣು ಇಂಥವೆಲ್ಲ ತಯಾರು ಮಾಡ್ತಾರೆ ನೋಡಬಹುದು ಎಚ್ ಡಿ ಪಿ ಪೈಪುಗಳಿದಾವೆ ನೋಡ್ಬೋದು बायोफैक्टर बायोफैक्टर बेसिकली सॉयल बेस्ड कंपनी है हमारा इसमें क्या है कि हम हमारा स्पेशलिटी है कि हम 2014 में कंपनी स्टार्ट किए हैं 2019 तक एक्वा में है 2019 के बाद अप टू तो 2021 अभी अभी तक एग्रीकल्चर में काम काम कर रहे हैं अभी मार्केटिंग में चालू है हमारा बेसिकली फर्टिलाइजर बेस्ड कंपनी है ये बायो फर्टिलाइजर बारे में आया तो हमारे पास मेजर टू टेक्नोलॉजी है बायो इनकेप्सुलेशन टेक्नोलॉजी एक है और एक एम ए एम एस पे टेक्नोजी एक है इनकेप्सुलेशन एंकौ के बारे में बोले तो एक वो क्या होता है कि जनरली हमारे को कोई डिसीज आया तो हम कैप्सूल वाला वो खाते हैं जब वो खाते हैं तो उसको कोटिंग होता है जब आ, कोटिंग होता है वो जो ग्रैन्यूल्स और डिसीज़ जो निकालता है उसके अंदर ग्रैन्यूल्स होता है बट ऐसा हमारा उसमें बायो इनकेप्सुलेशन मतलब एक पेटेंट टेक्नोलॉजी है एक फर्टिलाइजर बनाता है बनाने के लिए यूज़ होता है इसमें ये क्या होता है कि जो बैपॉलीमर का एक यूज़ होता है ये कवरिंग लेयर होता है ये इसके अंदर बैक्टीरिया और फंजाई दोनों होते हैं ये है कि इसलिए बना बनाया है कि केमिकल केमिकल से टच टच केमिकल केमिकल से केमिकल इन्वॉर्मेंट से फ्री होने के लिए ये एक टेक्नोलॉजी बनाया है जनरली कोई भी कंपनी ये नहीं बोलता है कि केमिकल और बायो फर्टिलाइजर को मिला के डालो बट हमारा कंपनी बायोफैक्टर ये बोलता है कि आ, बायो फर्टिलाइजर और केमिकल फर्टिलाइजर मिला के डालो तब आपको इफेक्ट रिजल्ट मिलेगा सबसे अच्छा होगा सबसे अच्छा ग्रोथ मिलेगा ये सब बोलता है दूसरी बात ये कि एम एम एस पी टेक्नोलॉजी जो भी नॉर्गेनिक फर्टिलाइजर है मान लिया कि माइक्रो माइक्रो न्यूट्रिएंट्स होता है जनरली कंपनियां क्या करती है कि जो न्यूट्रिएंट्स होता है ला लार्ज साइज पार्टिकल्स होता है जो हमारा कंपनी ने टेक्नोलॉजी बनाया है एम ए एम एस पी माइक्रो असिस्टेड मेटाबोलाइट साइज माइक्रो साइज पार्टिकल्स आ, है जो लार्ज न्यूट्रेंट्स को शॉर्ट स्मॉल न्यूट्रेंट बना के डालता है तब प्लांट आराम से लेगा ही ईल अच्छे से आएगा सब अच्छा होगा ये सब है हमारा ये दो मेजर टेक्नोलॉजी है हमारा कंपनी में आठ पेटेंट्स है थर्टी फाइव प्रोपरेटरी स्ट्रेनस है ये है हमारी कंपनी का स्पेशलिटी ये सब हमारे प्रोडक्ट्स है आप देख सकते हैं ಕಿತ್ತನೇ बायो ಬಯೋ ಫರ್ಟಿಲೈಝರ್ ಬೇಸ್ ಬಯೋ ಫರ್ಟಿಲೈಸರ್ಸೆ ಆರ್ಗ್ಯಾನಿಕ್ ಫರ್ಟ್ಲೈಝರ್ಸ್ ಇನ್ಆರ್ಗ್ಯಾನಿಕ್ ये ಈ है हमारा ಪ್ರಾಡಕ್ಟ್ಸ್ ಥ್ಯಾಂಕ್ ಯು ಇಲ್ಲಿ ಮ್ಯಾಂಗೋ ಫ್ಲೋಟರ್ ಕಂಪ್ನಿಯನ್ನು ನೋಡ್ಬೋದು ಈ ಕಂಪ್ನಿಯವರು ಯಾವ ಪ್ರಾಡಕ್ಟ್ ತಯಾರು ಮಾಡ್ತಾರೆ ಅಂದರೆ ನಿಮ್ಮ ಮೋಟ್ರನ್ನು ನೀರಲ್ಲಿ ಬಿಟ್ಟಿರ್ತೀರ ಮೋಟ್ರು ನೀರಲ್ಲಿ ಹೊಳೆಯಲ್ಲಾಗಲಿ ಬಾವಿಯಲ್ಲಾಗಲಿ ಎಲ್ಲಾದರೂ ಬಿಟ್ಟಿರ್ತೀರ ನೀರಲ್ಲಿ ಮುಳುಗಬಾರ್ದು ನಿಮ್ಮ ಮೋಟ್ರ್ ಮೇಲಕ್ಕೆ ತೇಲ್ಕೊಂಡಿರಬೇಕು ಅಂದರೆ ಇದನ್ನು ಯೂಸ್ ಮಾಡಿಕೊಂಡು ನೀರಲ್ಲಿ ತೇಲು ಬಿಡ್ಬೋದು ಈ ಮೋಟ್ರನ್ನು ನೀವು ನೋಡ್ಬೋದು ನಮಸ್ಕಾರ ಸರ್ ನಮ್ಮದ್ ಸಂದೀಪ ಅದು ಆಫ್ ಫ್ಲೋಟರ್ ಯೂಸ್ ಮಾಡಿದ ಕೃಷಿ ಉಂಟು ಕೃಷಿ ಅಂದರೆ ಆಟೋಮೆಟಿಕ್ ವಾಟರ್ ಲೆವೆಲ್ ಡೌನ್ ಮಾಡಿದೆ

ಬೋರ್ವೆಲ್ ಮೋಟರ್ಸ್ ಬಾಮಿ ಮೋಟರ್ಸ್ ತಯಾರು ಮಾಡ್ತಿದ್ದಾರೆ ಸುಜಯ್ ಇರಿಗೇಷನ್ ಕಂಪನಿ ಅವರು ಬೇರೆ ಬೇರೆ ತರಹದ ಡ್ರಿಪ್ ಇರಿಗೇಷನ್ ಟೆಕ್ನಾಲಜಿ ತಯಾರು ಮಾಡ್ತಾರೆ ನೋಡಬಹುದು ಲಾಡಾ ಕಂಪನಿ ಇದು ಕೊಲ್ಲಾಪುರದ ಕಂಪನಿ ಬೇರೆ ಬೇರೆ ತರಹದ ಪಂಪ್ಸ್ ಮೋಟರ್ಸ್ ನ ತಯಾರು ಮಾಡ್ತಿದ್ದಾರೆ ಇವರು ಕೆ ಎಸ್ ಬಿ ಪಂಪ್ಸ್ ಇದು ಒನ್ ಆಫ್ ದ ಬೆಸ್ಟ್ ಕಂಪ್ನಿ ರೈತರು ಬಹಳ ನಂಬೋ ಕಂಪ್ನಿ ಅಂದರೆ ಇದು ಇವರು ಕೂಡ ಬೇರೆ ಬೇರೆ ತರಹದ ಪಂಪ್ಸ್ ಇದಾವೆ ನೋಡಬಹುದು ಸಿ ಆರ್ ಐ ಕಂಪ್ನಿಯ ಪಂಪ್ಗಳನ್ನು ನೋಡಬಹುದು ಮೋಟ್ರ್ಗಳು ಹಾಗೆ ನೋಡ್ಕೊಂತ ನೆಕ್ಸ್ಟ್ ರೋ ಅಲ್ಲಿರೋ ಹೈಟೆಕ್ ಸ್ಟಾಲ್ಗಳನ್ನು ನೋಡ್ಕೊಂಡು ಬರೋಣ ಬನ್ನಿ ಇಲ್ಲಿ ಹಿಟ್ಟಿನ ಹಿಟ್ಟನ್ನು ಬೀಸೋ ಗಿರಣಿಗಳಿದಾವೆ ಅಂದ್ರೆ ಬೇರೆ ಬೇರೆ ತರ ಬೀಸಬಹುದು ಫ್ಲೋರ್ ಮಾಡೋಕೆ ಅಂದ್ರೆ ಹಿಟ್ಟನ್ನು ಮಾಡೋಕೆ ಇದನ್ನು ನೋಡಬಹುದು ನಾವಿಲ್ಲಿ ಎಲ್ಲ ತರದ ಹಿಟ್ಟಿನ ಒನ್ ಎಸ್ ಪಿ ಎಚ್ೆ ಕಮಾಸ ಎಲ್ಲ ತರದ ಹಿಂಡಿಗಳು ಸಿಗುತ್ತವೆ ನಿಮಗೆ ನಿಮಗೆ ಆಫರ್ದಲ್ಲಿ ಸಿಗುತ್ತದೆ ನಿಮಗೆ ಗ್ಯಾರಂಟಿ ಗ್ಯಾರಂಟಿ ಸಿಗುತ್ತದೆ ಸರ್ಟಿಂಗ್ ಚೇಮರ್ ನಿಮಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ಮಿಟರ್ ಮೂವತ್ತೈದು ವರ್ಷ ಗ್ಯಾರಂಟಿ ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ಇಲ್ಲ ತಂದ್ರೆ ಸಿಗುತ್ತೆ ಸರ್ ಇಲ್ಲಿ ಮೇವನ್ನ ಕಟ್ ಮಾಡೋ ಮಷೀನ್ಸ್ ಕೂಡ ಇದಾವೆ ನೋಡಬಹುದು ರೈತರು ದನಗಳಿಗೆ ಮೇವು ಕಟ್ ಮಾಡಿ ಹಾಕಕ್ಕೆ ಬೇಕಾಗಿರೋ ಮಷೀನ್ಸ್ ಕೂಡ ಸಿಗ್ತಾವೆ ನೋಡಬಹುದು ಕಿಸಾನ್ ಶಕ್ತಿ ಕಂಪನಿ ಅದು ಫಾಲ್ಕಾನ್ ಗಾರ್ಡನ್ ಟೂಲ್ಸ್ ಕಂಪನಿಯನ್ನು ನೋಡ್ತಿದಾರೆ ನೀವು ಇಲ್ಲಿ ಎಲ್ಲಾ ತರದ ಗಾರ್ಡನ್ ಟೂಲ್ಸ್ ಗಳು ಸಿಗ್ತವೆ ಏನ್ ಬೇಕಾದ್ರೂ ಕಟ್ ಮಾಡಬಹುದು ಗಾರ್ಡನ್ ಅಲ್ಲಿ ಆಗಲಿ ಕುರ್ಪಿ ಕುಡ್ಗೋಲ್ ಇಟ್ಕೊಂಡು ಎಲ್ಲ ತರ ಕಟ್ ಸಿಗ್ತಾವೆ ಇಲ್ಲಿ ನೋಡ್ತಿರಬಹುದು ನೀವು पेट्रोल इंजिन पेट्रोल वो लीटर पेट्रोल के वित्ती हम ब्रेशा टू स्टो ब्रश् कटोर हमारे सौकूल हम सवाल नाव सीसी नुस्टो है हनेर सविरा है रूप ऐसे तो है वयर वारंटी आते हैं ಮೂವತ್ತೈದು ಸಿಗ್ತಾ ನಮ್ಮ ಶಾಪ ಹದಿನಾರು ಸಾವಿರ ರೂಪಾಯಿ ಎಂಟುನೂರ ಎಂಬತ್ತು ರೂಪಾಯಿ ಮಾಡಬೇಕು ನಿಮ್ದು ಪಾವರ್ಟಿ ಸರಿ ಸರ್ ಸರಿ ಗುಲಾಬಿ ಲೂಬಿ ಪಂಪ್ಗಳು ಇದು ಕೂಡ ರೈತರು ತುಂಬ ನಂಬೋ ಲೂಬಿ ಮೋಟರ್ಸ್ ಚೆನ್ನಾಗಿ ಬರ್ತವೆ ಇವು ಕೂಡ ಲೂಬಿ ಪಂಪ್ಗಳು ಇದು ಕೂಡ ರೈತರು ತುಂಬ ನಂಬೋ ಲೂಬಿ ಮೋಟರ್ಸ್ ಚೆನ್ನಾಗಿ ಬರ್ತವೆ ಇವು ಕೂಡ ಕೃಷಿ ಮೇಳದಲ್ಲಿ ಮಸಾಜ್ ಮಾಡೋ ಮಷಿನ್ಗಳು ಕೂಡ ಬಂದಿದ್ದಾವೆ ನೋಡ್ಬೋದು ನೀವು ಇದರ ರೇಟು ನಾಲ್ಕೂವರೆ ಸಾವಿರ ಅಂತೆ ಫೈಲೋ ಕಂಪ್ನಿಯ ಈ ಮಷಿನ್ ನೋಡ್ತಿದ್ದೀರಾ ಈ ಮಷಿನ್ನ ಏನಕ್ಕೆ ಯೂಸ್ ಮಾಡ್ಬೋದು ಅಂತ ನೀವು ತಲೆಯಲ್ಲಿ ಓಡ್ತಿರ್ಬೋದು ಆದರೆ ಈ ಕಂಪನಿಯ ಮಾಲೀಕರು ನಮ್ಮ ಜೊತೆ ಮಾತಾಡಿ ಇದರ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು ಈ ಕಂಪ್ನಿ ಏನಿದೆ ಅಂದರೆ ಸೆನ್ಸರ್ಸ್ ಇರ್ತವೆ ಇದನ್ನು ಭೂಮಿಯಲ್ಲಿ ಎಷ್ಟು ಹಸಿ ಇದೆ ಎಷ್ಟು ಯಾವ ಗೊಬ್ಬರ ನೈಟ್ರೋಜನ್ ಪಿಕೆ ಆಗ್ತೀವಲ್ಲ ಯಾವ ಗೊಬ್ಬರ ಎಷ್ಟಿದೆ ಅದನ್ನೆಲ್ಲ ಚೆಕ್ ಮಾಡಿ ನೀವು ಎಷ್ಟು ಗೊಬ್ಬರ ಹಾಕಬೇಕು ಎಷ್ಟು ನೀರು ಕೊಡಬೇಕು ಅದು ಚೆಕ್ ಮಾಡುತ್ತೆ ಇದ್ರ ಪ್ರೈಸು ಐವತ್ತು ಸಾವಿರ ಇದೆ ನೋಡ್ಬೋದು ನೀವು ಜೋಶಿ ಅಗ್ರೋ ಇಂಡಸ್ಟ್ರೀಸು ನೋಡ್ಬೋದು ನೀವು ಎಲ್ಲ ಟ್ಯಾಂಕರ್ಸ್ ಗಳಿದಾವೆ ಅಂದರೆ ಇವು ಫಿಲ್ಟರ್ ಮಾಡ್ತವೆ ಏನು ನೀವು ಪೈಪ್ ಪೈಪ್ಲೈನ್ ಮಾಡಿರ್ಬೋದು ಅಥವಾ ಯಾವುದೇ ತರ ಸಣ್ಣ ಹಿಡ್ಕೊಂಡು ದೊಡ್ಡತನ ಎಲ್ಲ ಸೈಜ್ ಇದಾವೆ ನೋಡಬಹುದು ಐಕಾನ್ ಕಂಟ್ರೋಲ್ ಪ್ಯಾನೆಲ್ಸ್ ಅಂದರೆ ಸ್ಟಾರ್ಟರ್ಸು ಮತ್ತು ಕಂಟ್ರೋಲ್ ಪ್ಯಾನೆಲ್ಸ್ ಎಲ್ಲ ಸಿಕ್ತವೆ ಇಲ್ಲಿ ನೋಡ್ಬೋದು ನೀವು ಇದೇನು ಮಾಡುತ್ತೆ ಅಂದರೆ ನಿಮ್ಮ ಅಂಡರ್ ಗ್ರೌಂಡ್ ಟ್ಯಾಂಕ್ ಇರುತ್ತೆ ಅಲ್ಲ ನಿಮ್ಮ ಮನೆಯಲ್ಲಿ ಅದರಿಂದ ನೀವು ಮೇಲೆ ನಿಮ್ಮ ಸಿಂಟ್ಯಾಕ್ಸ್ಗೆ ನೀರು ಟ್ರಾನ್ಸ್ಫರ್ ಮಾಡಬೇಕು ಈ ನೀರು ಎತ್ತಳ ಎಷ್ಟಿದೆ ಸೆನ್ಸರ್ ಮುಖಾಂತರ ನೀರು ಕಡಿಮೆ ಆದರೆ ತಾನಾಗಿ ಮೋಟರ್ ಸ್ಟಾರ್ಟ್ ಆಗೋ ಸಿಸ್ಟಮ್ ಇದೆ ನೋಡ್ಬೋದು ಇದು ಮೊಬೈಲ್ ಮುಖಾಂತರ ಬಾಮಿ ಮತ್ತು ಬೋರ್ನ ಮೋಟ್ರ್ಗಳನ್ನು ಆನ್ ಮತ್ತು ಆಫ್ ಮಾಡುವ ಸಿಸ್ಟಮ್ ಇದೆ ನೋಡ್ಬೋದು ಇಲ್ಲಿ ಎಲ್ ಟಿ ಕಂಪ್ನಿ ಈಗ ಎಲ್ ಆ್ಯಂಡ್ ಕೆ ಕಂಪ್ನಿ ಆಗಿದೆ ಅಂದರೆ ಲಾರಿಡ್ಸ್ ಕ್ರೂನ್ಸನ್ ಕಂಪ್ನಿ ಇವರು ಹೊಸ ಹೊಸ ರೈತರಿಗೆ ತಂತ್ರಜ್ಞಾನಗಳನ್ನ ತಯಾರು ಮಾಡ್ತಿದ್ದಾರೆ ಇದರಲ್ಲಿ ಒಂದು ಇದು ಮೊಬೈಲ್ ಮುಖಾಂತರ ಸ್ಟಾರ್ಟರ್ಸು ಇವನ್ನೆಲ್ಲ ಆನ್ ಮಾಡೋ ಆಫ್ ಮಾಡೋ ಸಿಸ್ಟಮ್ಸ್ನ ತಯಾರು ಮಾಡ್ತಿದ್ದಾರೆ ಅವರು ಮಾತಾಡಿ ನಮ್ಮ ಹತ್ರ ಚೆನ್ನಾಗಿ ಹೇಳಿದರು

ಇಲ್ಲಿ ಜಿ ಕೆ ಟ್ರೇಡಿಂಗ್ ಕಂಪ್ನಿಯವರು ಪೆಟ್ರೋಲಿನ ಮತ್ತು ಡೀಸೆಲ್ ಇಂದ ಓಡೋ ಬೇರೆ ಬೇರೆ ತರದ ರೋಟರ್ಸ್ ಅಂದರೆ ಹದಿನಾಲ್ಕು ಎಚ್ ಪಿ ಒಂಬತ್ತು ಎಚ್ ಬಿ ಇಂತ ಬೇರೆ ಬೇರೆ ಥರದ ನ ಇಟ್ಟಿದ್ದಾರೆ ಇವು ಬೇರೆ ಬೇರೆ ತರಹದ ಆಪರೇಷನ್ಸ್ ಮಾಡೋಕೆ ಹೆಲ್ಪ್ ಆಗುತ್ತೆ ನೋಡ್ಬೋದು ನೀವು ಇವು ಎಪ್ಪತ್ತು ಸಾವಿರ ಮೂವತ್ತಾರು ಸಾವಿರ ಅಂದರೆ ಎಷ್ಟು ಎಚ್ ಪಿ ಮುಖಾಂತರ ಬೇರೆ ಬೇರೆ ಥರ ಪ್ರೈಸ್ಗಳಿದ್ದಾವೆ ನೋಡ್ಬೋದು ಕಿರ್ಲೋಸ್ಕರ್ ಕಂಪ್ನಿ ಇವು ಕೂಡ ಪಂಪ್ಗಳು ಒಂದು ಒಳ್ಳೆಯ ವಿಶ್ವಾಸಭರಿತ ಪಂಪ್ಗಳು ರೈತರು ತುಂಬ ಯೂಸ್ ಮಾಡ್ತಾರೆ ಇವು ಕೂಡ ಬೇರೆ ಬೇರೆ ಥರದ ಒಳ್ಳೆ ಪಂಪ್ಗಳನ್ನ ತಯಾರು ಮಾಡ್ತಾರೆ ನೋಡ್ಬೋದು ನೀವು ಇಲ್ಲಿ ಹಾಟ್ಸ್ಟಾರ್ ಕಂಪ್ನಿಯ ಬೇರೆ ಬೇರೆ ಥರ ಪ್ರೆಷರಿಂದ ನೀರು ಬಿಡೋ ಮಷಿನ್ಸ್ ಇದಾವೆ ನೋಡ್ಬೋದು ಎಷ್ಟು ಬೇಕೋ ಅಷ್ಟು ಪ್ರೆಷರ್ ಕಂಟ್ರೋಲೆಬಲ್ ಮಷಿನ್ಸ್ ಇವು ನೀವು ನೋಡ್ಬೋದು ಎಷ್ಟು ಇಂದ ನೀರು ಬಿಡ್ತಿದ್ದಾರೆ ಅಂತ ನೋಡ್ಬೋದು ನೀವು ಈ ಇಂದ ಬೇರೆ ಬೇರೆ ಥರದ ಪಾಪ್ಕಾರ್ನು ಹಾಕಿ ಸಂಡಿಗೆಗಳನ್ನ ತಯಾರು ಮಾಡ್ಬೋದು ಎರಡೂವರೆ ಸಾವಿರ ಈ ಮಷಿನ್ಗೆ ಇಲ್ಲಿ ನೋಡ್ಬೋದು ಜನ ಯಾಕೆ ಹೀಗೆ ಓಡ್ ಬರ್ತಿದ್ದಾರೆ ಅಂತ ನೀವು ಕೃಷಿ ಮೇಳದಲ್ಲಿ ಇವತ್ತು ಮಳೆ ಬಂದ್ಬಿಟ್ಟಿದೆ ನಾಲ್ಕೂವರೆ ಸುಮಾರಕ್ಕೆ ಹೆವಿ ಮಳೆ ಅರ್ಧ ಗಂಟೆ ಮಳೆ ಬಂದಿತ್ತು ಇವತ್ತು ಅದರಿಂದ ಜನ ಚಲ್ಲಾಪಿಲ್ಲಿಯಾಗಿ ಓಡಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಓಡೋಡಿ ಸಿಕ್ಕಾಕೊಂಡ್ಬಿಟ್ರು ಜಾಗ ಎಲ್ಲಿ ಸಿಗುತ್ತೆ ಅಂತ ಗೊತ್ತೇ ಆಗೋಲ್ಲ ಯಾಕಂದರೆ ತುಂಬ ಜನ ಜಾತ್ರೆ ಇತ್ತು ಇವತ್ತು ರೈತರ ಜಾತ್ರೆ ಮೊದಲೇ ಹೇಳಬೇಕು ಅಂದರೆ ತುಂಬ ಜನ ಸೇರಿದ್ರು ಇವತ್ತು ಅದಕ್ಕೆ ಮಳೆ ಬಂದು ಒಂದು ಸ್ವಲ್ಪ ಕೃಷಿ ಮೇಳದ ಇಲ್ಲಿ ವಿಚಿತ್ರ ಅಂದರೆ ನೋಡಿ ಜನ ಏನು ಸಿಗುತ್ತೆ ಅದನ್ನ ಹೊತ್ಕೊಂಡು ಹೋಗ್ತಿದ್ದಾರೆ ಯಾಕಂದರೆ ಇಲ್ಲಿ ಮಳೆನೇ ತುಂಬ ಜೋರು ಬಂದುಬಿಟ್ಟಿದೆ ಮತ್ತು ನಿಲ್ತ್ಕೊಳ್ಳೋಕೆ ಜಾಗ ಕೂಡ ಇಲ್ಲ ಎಲ್ಲಂದ್ರಲ್ಲಿ ಸಿಕ್ಕಾಕೋತಿದ್ದಾರೆ ಇಲ್ಲ ಅಂದರೆ ಏನು ಸಿಗುತ್ತೋ ಅದನ್ನು ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ